ವೀಕ್ಷಕರೇ, ನಾವು ನಮ್ಮ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಹೊರಟಾಗ ನಮಗೆ ಮೊದಲು ಎದುರಾಗೋ ಸಮಸ್ಯೆ ಏನು ಗೊತ್ತಾ? ಕ್ರಿಟಿಸಿಸಮ್. ನೀನು ಮಾಡ್ತಾ ಇರೋ ಕೆಲಸ ಸರಿ ಇಲ್ಲ, ಈ ಕೆಲಸದಲ್ಲಿ ನೀನು ಸಕ್ಸಸ್ ಆಗಲ್ಲ, ನಿಂಗೆ ಮಾಡೋಕ್ಕೆ ಬೇರೆ ಯಾವುದೋ ಕೆಲಸ ಇರಲಿಲ್ವಾ, ಇದನ್ನು ಬಿಟ್ಟು ಬೇರೆ ಏನಾದರೂ ಮಾಡು, ಈ ರೀತಿ ನಮಗೆ ಉಚಿತವಾಗಿ ಸಲಹೆ ಕೊಡೋರು, ನಮ್ಮನ್ನು ವಿಮರ್ಶೆ ಮಾಡೋರು ನಮ್ಮ ಪ್ರತಿ ಹೆಜ್ಜೆನಲ್ಲೂ ಸಿಗ್ತಾರೆ. ನಾವು ಇದ್ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ದೆ ನಮ್ಮ ಮನಸ್ಸಿನ ಮಾತು ಕೇಳಬೇಕು, ನಮಗೆ ಸರಿ ಅನ್ಸಿದನ್ನು ಮಾಡಬೇಕು, ಆನೆ ನಡೆದಿದ್ದೆ ದಾರಿ ಅನ್ನೋ ಥರ ಮುಂದೆ ಹೋಗ್ತಾ ಇರಬೇಕು. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ವೃಶ್ಚಿಕ ರಾಶಿಯವರು ಅವ್ರ ಜೀವನದ ಉದ್ದಕ್ಕೂ ವಿಮರ್ಶೆಗಳನ್ನ ಫೇಸ್ ಮಾಡ್ತಾರೆ, ಹಾಗೆ ಕ್ರಿಟಿಸಿಸಮ್ನ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ. ಇವ್ರಿಗೇನು ಸರಿ ಅನಿಸುತ್ತೆ ಅದನ್ನೇ ಮಾಡೋದು ಇವರು. ಎಲ್ರಿಗೂ ನಮಸ್ಕಾರ, welcome to Ramu Astro. ಇವತ್ತಿನ ವಿಡಿಯೋದಲ್ಲಿ ವೃಶ್ಚಿಕ ರಾಶಿಯವರ ರಹಸ್ಯ ಗುಣಗಳು ಯಾವ್ದ್ಯಾವುದು ಅಂತ ನೋಡೋಣ. ವೃಶ್ಚಿಕ ರಾಶಿ ರಾಶಿ ಚಕ್ರದಲ್ಲಿ ಎಂಟನೇ ರಾಶಿಯಾಗಿರುತ್ತೆ. ನಾವು ಜ್ಯೋತಿಷ್ಯದಲ್ಲಿ ಸೇನಾಧಿಪತಿ ಅಂತ ಕರೆಯೋ ಕುಜಗ್ರಹ ಈ ರಾಶಿ ಅಧಿಪತಿ. ವೃಶ್ಚಿಕ ರಾಶಿಯವ್ರಿಗೆ ಇಚ್ಛಾಶಕ್ತಿ ಅಂದರೆ will power ಹೆಚ್ಚಾಗಿರುತ್ತೆ, ಫೋಕಸ್ ಅಂಡ್ ಕಾನ್ಸಂಟ್ರೇಷನ್ ಕೂಡ ಹೆಚ್ಚಾಗಿರುತ್ತೆ. ಇವ್ರ ಗಮನ ಯಾವಾಗಲೂ ತಾವು ಮಾಡೋ ಕೆಲಸದ ಮೇಲೇ ಇರುತ್ತೆ. ತುಂಬ ಏಕಾಗ್ರತೆಯಿಂದ ಕೆಲಸ ಮಾಡ್ತಾರೆ. ಏನೇ ಅಡ್ಡಿ ಆತಂಕಗಳು ಬಂದರೂ ಬೇಗ ಡಿಸ್ಟರ್ಬ್ ಆಗಲ್ಲ. ಇವ್ರದ್ದು ಯಾರೊಂದಿಗೂ ರಾಜಿ ಆಗದೇ ಇರೋ ವ್ಯಕ್ತಿತ್ವ. ಇವರನ್ನು ಮಣಿಸೋಕೆ ಸಾಧ್ಯ ಇಲ್ಲ. ಅನ್ಯೀಲ್ಡಿಂಗ್ ಆ್ಯಂಡ್ ಅನ್ಕಾಂಪ್ರಮೈಸಿಂಗ್ ನೇಚರ್ ಇವ್ರದ್ದು. ಇವ್ರ ಲೈಫಲ್ಲಿ ಅಬ್ಸ್ಟಕಲ್ಸ್ಗಳು ಹೆಚ್ಚಾಗಿರುತ್ತೆ. ಇವ್ರ ಜೀವನ ಅಷ್ಟೊಂದು ಸುಲಭ ಏನಲ್ಲ, ಆದರೆ ಇವರು ಎಲ್ಲವನ್ನೂ ಧೈರ್ಯದಿಂದ ಫೇಸ್ ಮಾಡ್ತಾರೆ. ತನ್ನ ದಾರಿಯಲ್ಲಿ ಬರೋ ಎಲ್ಲ ರೀತಿಯ ಅಡ್ಡಿ ಆತಂಕಗಳನ್ನು ಎದುರಿಸೋದಕ್ಕೆ ಸದಾ ಸಿದ್ಧವಾಗಿರ್ತಾರೆ. ಇವರನ್ನು ಇನ್ಫ್ಲೂಯೆನ್ಸ್ ಮಾಡೋದು ತುಂಬ ಕಷ್ಟ. ಬೇರೆಯವರ ಮಾತಿನ ಪ್ರಭಾವ ಇವ್ರ ಮನಸ್ಸಿನ ಮೇಲೆ ಅಷ್ಟು ಪರಿಣಾಮನೇ ಬೀರಲ್ಲ. ಯಾರು ಏನೇ ಹೇಳಿದ್ರು ಇವ್ರಿಗೆ ಏನು ಸರಿ ಅನಿಸುತ್ತೋ ಅದನ್ನೇ ಮಾಡ್ತಾರೆ. ಆದರೆ ಹೇಳೋದನ್ನು ಸೈಲೆಂಟಾಗಿ ಕೇಳಿಸ್ಕೋತಾರೆ. ವೆರಿ ಗುಡ್ ಲಿಸನರ್ಸ್ ಇವರು. ಇವ್ರ ಭಾವನೆಗಳ ತೀವ್ರತೆ ಹೆಚ್ಚಾಗಿರುತ್ತೆ. ಪ್ರೀತಿ ಮಾಡಿದರೂ ತುಂಬ ತೀವ್ರವಾಗಿ ಪ್ರೀತಿ ಮಾಡ್ತಾರೆ, ದ್ವೇಷ ಮಾಡಿದರೂ ಅಷ್ಟೇ ತುಂಬ ತೀವ್ರವಾಗಿ ದ್ವೇಷ ಮಾಡ್ತಾರೆ. ಎಮೋಷನಲ್ ಇಂಟೆನ್ಸಿಟಿ ಜಾಸ್ತಿ ಇರುತ್ತೆ. ಇವ್ರ ಭಾವನೆಗಳಿಂದನೇ ಇವ್ರಿಗೆ ತುಂಬ ನೋವಾಗುತ್ತೆ. ಇವರು ತಮ್ಮ ಮನಸ್ಸಿನ ಭಾವನೆಗಳ ಜೊತೆ ಆಗಾಗ್ಗೆ ಆಂತರಿಕ ಸಂಘರ್ಷ ಮಾಡ್ತಾ ಇರ್ತಾರೆ. ಇವ್ರ ಬಗ್ಗೆ ಯಾರು ಕಾಳಜಿ ವಹಿಸ್ತಾರೆ ಅಂಥವರೊಂದಿಗೆ ತುಂಬ ಆಳವಾದ ಭಾವನಾತ್ಮಕ ಸಂಬಂಧ ಹೊಂದಿರ್ತಾರೆ. ತುಂಬ ಡೀಪ್ ಎಮೋಷನ್ಸ್ ಇವ್ರದ್ದು. ಒಂದು ವೇಳೆ ವೃಶ್ಚಿಕ ರಾಶಿಯಲ್ಲಿ ಚಂದ್ರನ ಜೊತೆ ಕೇತು, ಶನಿ ಅಥವಾ ರಾಹು ಏನಾದರೂ ಇದ್ದರೆ ಇವರ ಮಾನಸಿಕ ತೊಳಲಾಟದ ತೀವ್ರತೆ ತುಂಬ ಹೆಚ್ಚಾಗಿರುತ್ತೆ. ಇವರು ಏನನ್ನೂ ಬಾಯ್ಬಿಟ್ಟು ಹೇಳಲ್ಲ. ಇವ್ರ ಕಷ್ಟ, ಸುಖ, ದುಃಖ ಯಾವುದೇ ವಿಷಯ ಇರ್ಬೋದು ತನ್ನ ಮನಸ್ಸಲ್ಲೇ ಬಚ್ಚಿಟ್ಕೊಂಡಿರ್ತಾರೆ. ತಮ್ಮ ನೋವನ್ನು ತಾವೇ ನುಂಗುತ್ತಾರೆ, ಯಾರ ಮುಂದೆನೂ ತೋರಿಸ್ಕೊಳ್ಳಲ್ಲ. ಇವರು ಅಷ್ಟು ಸುಲಭವಾಗಿ ಯಾರನ್ನೂ ನಂಬಲ್ಲ. ಅದೇನೇ ಆಗಿದ್ರೂ ಪ್ರತಿಯೊಂದನ್ನು ತುಂಬ ಆಳವಾಗಿ ಅಧ್ಯಯನ ಮಾಡಿ ಅದರ ಅಂತಿಮ ಸತ್ಯ ತಿಳಿದ ನಂತರನೇ ನಿರ್ಧಾರಕ್ಕೆ ಬರ್ತಾರೆ. ಇವರು ಓಪನ್ ಮೈಂಡೆಡ್ ಆಗದೇ ಇರೋದ್ರಿಂದ ಕೆಲವೊಮ್ಮೆ ತಪ್ಪು ದಾರಿಯಲ್ಲಿ ಹೋಗ್ಬಿಡ್ತಾರೆ. ಆನಂತರ ಅರಿವಾಗುತ್ತೆ ಇವರಿಗೆ. ವೃಶ್ಚಿಕ ರಾಶಿಯವ್ರ ಬಗ್ಗೆ ಹೇಳುವಾಗ ಒಂದು ಇಂಗ್ಲಿಷ್ ಕೋಟ್ ನೆನಪಿಗೆ ಬರುತ್ತೆ, a lone wolf at heart ಅಂತ. ಅಂದರೆ ಇವರು ಎಲ್ಲವನ್ನೂ ಏಕಾಂಗಿಯಾಗಿ ಯಾರ ಸಹಾಯನೂ ಇಲ್ಲದೆ ಸ್ವತಂತ್ರವಾಗಿ ನಿರ್ವಹಣೆ ಮಾಡೋಕ್ಕೆ ಇಷ್ಟಪಡ್ತಾರೆ. ಮತ್ತೊಬ್ಬರ ಮೇಲೆ ತುಂಬ ಡಿಪೆಂಡ್ ಆಗಲ್ಲ. ಇವರು ಸಾಮಾಜಿಕವಾಗಿ ಬೆರೆಯೋದು ಕಡಿಮೆನೆ. ಟೀಮ್ ವರ್ಕ್ ಇಷ್ಟ ಆಗಲ್ಲ ಇವರಿಗೆ. ಇವ್ರ ಸುತ್ತಮುತ್ತ ಜನ ಇದ್ರೂ ಒಂಟಿಯಾಗಿರೋದೇ ಇವ್ರಿಗೆ ಕಂಫರ್ಟಬಲ್ ಅನಿಸುತ್ತೆ. ಒಂಟಿತನನ ಎಂಜಾಯ್ ಮಾಡ್ತಾರೆ. ಇವರು ಎಲ್ರಿಗೂ ಅವರದೇ ಭಾಷೆಯಲ್ಲಿ ಉತ್ತರ ಕೊಡ್ತಾರೆ. ಇವರನ್ನ ಯಾರಾದರೂ ಚೆನ್ನಾಗಿ ಟ್ರೀಟ್ ಮಾಡಿದರೆ ಇವರು ಕೂಡ ಚೆನ್ನಾಗೇ ಟ್ರೀಟ್ ಮಾಡ್ತಾರೆ. ಇವರಿಗೆ ಅವಮಾನ ಮಾಡಿದರೆ, ಇವ್ರನ್ನ ನಿರ್ಲಕ್ಷ್ಯ ಮಾಡಿದರೆ ಇವರು ಕೂಡ ಅದನ್ನೇ ಮಾಡ್ತಾರೆ. ಇವ್ರು ಹೇಗೆ ಅಂದರೆ, ಇವ್ರು ಏನು ಕೊಟ್ಟಿರ್ತಾರೋ ಅದನ್ನೇ ತನ್ನ ಎದುರಿಗಿರೋ ವ್ಯಕ್ತಿಯಿಂದ ನಿರೀಕ್ಷೆ ಮಾಡ್ತಾರೆ. ಇವರು ಏಕಾಂತದಲ್ಲಿದ್ದಾಗ ಮ್ಯೂಸಿಕ್ ಕೇಳೋದು, ಬುಕ್ಸ್ ಓದೋದು, ಪ್ರಾಣಿಗಳನ್ನ ಸಾಕೋದು, ಹೀಗೆ ಇವರು ಇವರದೇ ಪ್ರಪಂಚದಲ್ಲಿ ಸಂತೋಷ ಕಂಡ್ಕೋತಾರೆ. ಇವರಿಗೆ ಇವ್ರ ಸಾಮರ್ಥ್ಯನ ಪ್ರೂವ್ ಮಾಡಿ ತೋರಿಸೋಕೆ ತುಂಬಾ ಇಷ್ಟ ಇರುತ್ತೆ. ಯಾರಾದರೂ ಇವರಿಗೆ ಇವರಲ್ಲಿರೋ ಕೊರತೆಗಳ ಬಗ್ಗೆ ಹೇಳಿದ್ರೆ ಅದನ್ನ ಚಾಲೆಂಜ್ ಆಗಿ ತಗೊಂಡು ಇವರು ಕೇಪಬಲ್ ಪರ್ಸನ್ ಅಂತ ಪ್ರೂವ್ ಮಾಡಿ ತೋರಿಸ್ತಾರೆ. ಇವರು ತಮ್ಮನ್ನ ತಾವು ಇಂಡಿಪೆಂಡೆಂಟ್ ಆಗಿ ರಕ್ಷಣೆ ಮಾಡ್ಕೋತಾರೆ. ಇವರು ಯಾವುದೇ ವಿಷಯಗಳನ್ನ ಬೇರೆಯವ್ರಿಗಿಂತ ವಿಭಿನ್ನವಾಗಿ ತಮ್ಮದೇ ರೀತಿಯಲ್ಲಿ ಮಂಡನೆ ಮಾಡ್ತಾರೆ. ಹಾಗೆ ಇವರು ಯಾರಿಗಾದ್ರೂ ಪಾಠ ಕಲಿಸ್ಬೇಕು ಅನ್ಕೊಂಡಾಗ್ಲೂ ಕೂಡ ಇವರದೇ ಶೈಲಿಯಲ್ಲಿ ಪಾಠ ಕಲಿಸ್ತಾರೆ. ಇವರ ಆಕ್ಷನ್ ಅಂಡ್ ರಿಯಾಕ್ಷನ್ ಎರಡೂ ಕೂಡ ಬೇರೆಯವ್ರಿಗಿಂತ ವಿಭಿನ್ನವಾಗಿರುತ್ತೆ. ಟೈಮ್ ಬರ್ಲಿ ಅಂತ ಕಾಯ್ತಾ ಇರ್ತಾರೆ, ಟೈಮ್ ನೋಡ್ಕೊಂಡು ಹೊಡಿಬೇಕು ಅಂತಾರಲ್ಲ, ಆ ರೀತಿ ವ್ಯಕ್ತಿತ್ವ ಇವ್ರದ್ದು. ಇವ್ರದ್ದು ತುಂಬಾ ಪ್ರಾಮಾಣಿಕ ವ್ಯಕ್ತಿತ್ವ. ಇವರು ಹೊಸತನ ಬಯಸಿ ಅಥವಾ ಇವಾಗ ತಮ್ಮ ಜೊತೆ ಇರೋ ವ್ಯಕ್ತಿಗಿಂತ ಇನ್ನೂ ಉತ್ತಮವಾಗಿರೋ ವ್ಯಕ್ತಿ ಸಿಗ್ತಾ ಅಂತೆಲ್ಲ ಯಾರಿಂದನೂ ದೂರ ಹೋಗಲ್ಲ. ಇವ್ರ ಜೊತೆ ಇರೋ ವ್ಯಕ್ತಿಯಿಂದ ಇವ್ರ ಮನಃಶಾಂತಿಗೆ ತೊಂದರೆ ಆದ್ರೆ, ಇವ್ರ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆದ್ರೆ, ಇವ್ರ ನಂಬಿಕೆಗಳಿಗೆ ಮೋಸ ಆದ್ರೆ ಮಾತ್ರ ದೂರ ಮಾಡ್ಬಿಡ್ತಾರೆ. ವೃಶ್ಚಿಕ ರಾಶಿಯವರ ಪ್ರಾಮಾಣಿಕತೆನ ಹ್ಯಾಂಡಲ್ ಮಾಡೋದು ತುಂಬಾನೇ ಕಷ್ಟ. ಇವರೆಷ್ಟು ಹಾನೆಸ್ಟ್ ಆಗಿರ್ತಾರೋ ಅಷ್ಟೇ ಹಾನೆಸ್ಟಿನ ತಮ್ಮ ಪ್ರೀತಿ ಪಾತ್ರರಿಂದನೂ ಬಯಸ್ತಾರೆ. ತುಂಬಾ ಸಾಫ್ಟ್ ಆಗಿ ಬಿಹೇವ್ ಮಾಡ್ತಾರೆ. ಬಟ್ ಇವರನ್ನ ಅಡ್ವಾಂಟೇಜ್ ಆಗಿ ತಗೊಂಡ್ರೆ, ಇವ್ರ ಪ್ರೀತಿನ ಇವ್ರ ಭಾವನೆಗಳನ್ನ ಗೌರವಿಸ್ತಾ ಇದ್ರೆ, ಇವ್ರ ಮನ್ಸಿಗೆ ನೋವು ಕೊಟ್ರೆ ಇವರು ಫುಲ್ ಚೇಂಜ್ ಆಗ್ಬಿಡ್ತಾರೆ. ಮೊದ್ಲಿನ ತರ ಇರಲ್ಲ, ಮೊದ್ಲಿನ ಪ್ರೀತಿನೂ ಬರಲ್ಲ ಇವ್ರಿಗೆ. ಇವರು ಇವ್ರ ಶತ್ರುಗಳನ್ನ ಕೂಡ ಕ್ಷಮಿಸ್ತಾರೆ. ಆದ್ರೆ ಅವ್ರು ಮಾಡಿರೋ ಮೋಸನ, ಅವ್ರು ಕೊಟ್ಟಿರೋ ನೋವನ್ನ ಯಾವತ್ತೂ ಮರೆಯಲ್ಲ, ಮನ್ಸಲ್ಲೇ ಇಟ್ಕೊಂಡಿರ್ತಾರೆ. ಇವರು ಯಾರನ್ನಾದ್ರೂ ಹಚ್ಕೊಂಡ್ರೆ ತುಂಬಾ ಪ್ರೀತಿ ಮಾಡ್ತಾರೆ, ತುಂಬಾ ಕೇರ್ ಮಾಡ್ತಾರೆ. ಇವ್ರ ಪ್ರೀತಿ ಪಾತ್ರರು ಯಾರಿರ್ತಾರೆ ಅವ್ರು ಬೇಕು ಬೇಡಗಳನ್ನ ಅವ್ರು ಕೇಳೋಕೆ ಮುಂಚೆನೆ ರೆಡಿ ಮಾಡಿ ಇಟ್ಟಿರ್ತಾರೆ. ತಿಂಡಿಯಿಂದ ಹಿಡಿದು ಪ್ರತಿಯೊಂದರಲ್ಲೂ ಮಗು ತರ ಕೇರ್ ಮಾಡ್ತಾರೆ. ಸಾಮಾನ್ಯವಾಗಿ ಕೋಪನ ಕಂಟ್ರೋಲ್ ಮಾಡ್ತಾರೆ. ಆದ್ರೆ ಕೋಪ ಬಂದಾಗ ಇವರು ಯಾರಿಗಾದ್ರೂ ಬೈದ್ರೆ ಆ ವ್ಯಕ್ತಿ ಸಾಯೋ ತನಕ ನೆನ್ಪಿಟ್ಕೋಬೇಕು, ಆ ಥರ ಬೈತಾರೆ. ಟ್ರಸ್ಟ್ ಇಶ್ಯೂಸ್ ಇರುತ್ತೆ ಇವ್ರಿಗೆ. ಹೆಚ್ಚು ಕಡಿಮೆ ಯಾರನ್ನೂ ನಂಬೋದೇ ಇಲ್ಲ. ಯಾಕಂದ್ರೆ ರಾಂಗ್ ಪೀಪಲ್ನ ತಮ್ಮ ಜೀವನದಲ್ಲಿ ಎಂಟ್ರಿ ಕೊಡೋಕ್ಕೆ ಬಿಡಲ್ಲ ಇವರು. ಇವ್ರ ಗಟ್ಟಿತನ ಎಷ್ಟಿರುತ್ತೆ ಅಂದರೆ, ಎಷ್ಟೇ ನೋವಾದರೂ ತಾವು ಮಾಡ್ಕೊಂಡಿರೋ ಎಲ್ಲ ತಪ್ಪುಗಳನ್ನ ತಮ್ಮಲ್ಲೇ ಸುಟ್ಟು ಬೂದಿ ಮಾಡಿ ಮತ್ತೆ ಹೊಸ ವ್ಯಕ್ತಿಯಾಗಿ ಎದ್ದು ಬರ್ತಾರೆ. ತುಂಬ ಜನಕ್ಕೆ ಇವ್ರ ಪರ್ಸ್ನಾಲಿಟಿ ಕನ್ಫ್ಯೂಷನ್ ಆಗುತ್ತೆ. ಇವ್ರು ಎಲ್ರಿಗೂ ಅರ್ಥ ಆಗಲ್ಲ. ನಿಗೂಢ ವ್ಯಕ್ತಿತ್ವ. ಇವ್ರ ಫ್ರೆಂಡ್ಸು, ರಿಲೇಟಿವ್ಸು, ಕೋವರ್ಕರ್ಸು ಎಲ್ಲರ ರಹಸ್ಯಗಳು ಇವ್ರಿಗೆ ಗೊತ್ತಿರುತ್ತೆ. ಆದರೆ ಇವರು ಅದನ್ನು ಬಹಿರಂಗಪಡಿಸಲ್ಲ. ಎಲ್ಲರ ರಹಸ್ಯಗಳು ಇವ್ರ ಬಳಿ ಸೇಫ್ ಆಗಿ ಇರುತ್ತೆ. ಇವರು ಎಲ್ಲರ ಜೊತೆ ಜಾಸ್ತಿ ಮಾತಾಡಲ್ಲ. ಆದರೆ ಇವ್ರಿಗೆ ಇಷ್ಟ ಆಗಿರೋರ ಜೊತೆ ತುಂಬ ಸಮಯದವರೆಗೆ ಮಾತಾಡ್ತಾರೆ, ಕೆಣಕ್ತಾರೆ, ಕೀಟ್ಲೆ ಮಾಡ್ತಾರೆ. ಆಮೇಲೆ ಹೇ ನಾನು ತಮಾಷೆ ಮಾಡಿದೆ ಅಷ್ಟೇ ಅಂತ ಇವರೇ ಭರವಸೆಯ ಮಾತುಗಳನ್ನ ಆಡ್ತಾರೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವ್ರ ಬಗ್ಗೆ ಹೇಳಬೇಕು ಅಂದರೆ, ತಮಗೆ ಇಷ್ಟ ಆದವ್ರಿಗೆ ತಮ್ಮ ಹೃದಯದಲ್ಲಿ ವಿಶೇಷ ಸ್ಥಾನ ಕೊಟ್ಟಿರ್ತಾರೆ. ಅವ್ರ ಸೀಕ್ರೆಟ್ಸು, ಅವ್ರ ಪರ್ಸ್ನಲ್ ವಿಷಯಗಳನ್ನೂ ಕೂಡ ಶೇರ್ ಮಾಡ್ತಾರೆ. ತುಂಬ ಕ್ಲೋಸ್ ಆಗಿ ಅಬ್ಸರ್ವ್ ಮಾಡ್ತಾರೆ, ಪ್ರೊಟೆಕ್ಟ್ ಮಾಡ್ತಾರೆ, ಡಿಫೆಂಡ್ ಮಾಡ್ಕೋತಾರೆ. ಅಂದರೆ ವಹಿಸ್ಕೊಂಡು ಮಾತಾಡ್ತಾರೆ, ಬಿಟ್ಕೊಡಲ್ಲ. ಇವ್ರು ಯಾರಿಗಾದ್ರೂ ಮಾತು ಕೊಟ್ಟರೆ ಉಳಿಸ್ಕೋತಾರೆ, ಯಾವುದೇ ಕಾರಣಕ್ಕೂ ಕೊಟ್ಟ ಮಾತಿಗೆ ತಪ್ಪೋದೇ ಇಲ್ಲ. ಹಾಗೆ ತಮ್ಮ ಗುರಿ ಮುಟ್ಟೋ ತನಕ ಸಮಾಧಾನ ಇರಲ್ಲ ಇವ್ರಿಗೆ, ಆತ್ಮಮಂಥನ ಮಾಡ್ಕೋತಾನೆ ಇರ್ತಾರೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.